ತಾಲೂಕಿನ ಕಣ್ವ ರಸ್ತೆಯಲ್ಲಿರುವ ಸಿಪಾಯಿರಾಮು ತೋಟದ ವಿವಾದ, ಸಿಪಾಯಿರಾಮು ಮಗ ಕಾಂತರಾಜು ಹಾಗೂ ಕೋಮಾರಿಗೌಡ ನಡುವೆ ವಾದ ವಿವಾದಗಳು ನಡೆಯುತ್ತಿದ್ದು, ಸಿಪಾಯಿರಾಮು ಮಗ ಅವರು ಪ್ರತಿಕ್ರಿಯೆ ನೀಡಿ, ಇನ್ನೂ ಕೋರ್ಟ್ನಲ್ಲಿ ಪ್ರಕರಣ ಇತ್ಯರ್ಥವಾಗಿಲ್ಲದಿದ್ದರೂ ಕೋಮಾರಿಗೌಡ ಅವರು ನಮ್ಮ ಜಮೀನಿಗೆ ಅತಿಕ್ರಮ ಪ್ರವೇಶ ಮಾಡಿ ದೌರ್ಜನ್ಯವೆಸಗಿದ್ದಾರೆ ಎಂದು ಆರೋಪಿಸಿದ್ದರೆ, ಇತ್ತ ಕೋಮಾರಿಗೌಡ ಸುಪ್ರೀಂ ಕೋರ್ಟ್ನಲ್ಲಿ ಈ ಜಮೀನು ವಿವಾದ ನಮ್ಮಂತೆಯೇ ಆಗಿದೆ, ಅದಕ್ಕೂ ಸೂಕ್ತ ದಾಖಲೆಗಳನ್ನು ನೀಡುತ್ತೇವೆ, ಆದರೆ ಕಾಂತರಾಜು ಎಂಬ ವ್ಯಕ್ತಿ ಈ ಜಮೀನನ್ನು ನಮ್ಮ ವಶಕ್ಕೆ ನೀಡದೆ ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ ಎಂದು ಅವರು ಕೂಡ ಆರೋಪ ಮಾಡಿದ್ದಾರೆ. ಇವರಿಬ್ಬರ ಜಮೀನು ವಿವಾದ ಸದ್ಯಕ್ಕೆ ಮುಗಿಯುವ ಹಂತ ಕಾಣುತ್ತಿಲ್ಲ.
ಈಗ ನೀವು ಆಗಲೇ ಹಿಂದೆ ನಮ್ಮ ಜಮೀನಿಗೆ ಎರಡು ಮೂರು ಸಾರಿ ಬಂದಿದ್ದೀರಾ, ನೋಡಿದ್ದೀರಾ. ನಮ್ಮ ತಂದೆ ರಾಮು ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲಿ ಆರ್ಮಿಯಿಂದ ರಿಟೈರ್ಡ್ ಆಗಿ ಬಂದಮೇಲೆ ಇಲ್ಲಿ ಬಗರ್ಕುಂ ಸಾಗುವಳಿ ಮಾಡ್ತಾಯಿದ್ರು ಎಂಟು ಎಕರೆ ಜಮೀನನ್ನ. ಆ ಎಂಟು ಎಕರೆ ಜಮೀನು ಸಾಗುವಳಿ ಮಾಡ್ಕೊಂಡು ಬಂದರು. ಎಪ್ಪತ್ತಾರರಿಂದ ಅವ್ರ ಹತ್ರ ಆರ್ ಟಿ ಸಿ ಇದೆ. ಎಂಬತ್ತರಲ್ಲಿ ನಾಲ್ಕು ಎಕರೆಗೆ ಈ ರೋಡ್ಗೆ ಹೊಂದ್ಕೊಂಡಾಗ ನಾಲ್ಕು ಎಕರೆಗೆ ಸಾಗುವಳಿ ಚೀಟಿ ಕೊಟ್ಟರು. ಇನ್ನು ನಾಲ್ಕು ಎಕರೆ ಪೆಂಡಿಂಗ್ ಇದೆ, ಆಗಲಿಲ್ಲ. ಅನುಭವದಲ್ಲಿದ್ದೀವಿ ಹತ್ತು ಎಕರೆಲ್ಲೂ ಕೂಡ. ನೈನ್ಟೀನ್ ನೈಂಟಿ ಟೂನಲ್ಲಿ ಡಿವಿಷನ್ ಕಮಿಷನರು ಬಂದು ಕೂಡ ಇನ್ಸ್ಪೆಕ್ಷನ್ ಮಾಡಿ ಡಿ ಸಿ ಅವ್ರ ಜೊತೆ ನಾವೇ ಅನುಭವದಲ್ಲಿರೋ ಲ್ಯಾಂಡ್ನ ಇವ್ರಿಗೆ ಮಂಜೂರು ಮಾಡ್ಬೋದು ಅಂತ ರೆಕಮೆಂಡ್ ಮಾಡಿ ಹೋಗಿದ್ದಾರೆ. ಅದು ನಾನು ನಿಮಗೆಲ್ಲ ವಾಟ್ಸಪ್ ಕೊಡ್ತೀನಿ, ಅದಕ್ಕೆ ಕಾಪಿ ಕೊಡ್ತೀನಿ. ಆ ಡಿವಿಷನ್ ಕಮಿಷನರು ಏನು ರೆಕಮೆಂಡ್ ಮಾಡೋದ್ರು ತೊಂಬತ್ತೆರಡರಲ್ಲಿ ಅವರ ಆದೇಶದಂಗೆ ನಾವು ಕಲ್ಟಿವೇಟ್ ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ನೀವು ನೋಡ್ದಂಗೆ ಕಣ್ಣೆದುರುಗಡೆ ತೋಟ ಇದೆ. ನಾನು ಯಾಕೆ ಇಲ್ಲಿ ಪ್ರೆಸ್ ಮೀಟ್ ಮಾಡ್ತೀನಿ ಅಂದರೆ ಸತ್ಯಾಂಶ ಕಣ್ಣಿಗೆ ಬೀಳಲಿ ಅಂತ. ಬೆಂಗಳೂರು ಟಿ ವಿನಲ್ಲಿ ಕೂತ್ಕೊಂಡು ಆಫೀಸಲ್ಲಿ ಕೂತ್ಕೊಂಡ್ರೆ ಚೆನ್ನಾಗಿರಲ್ಲ. ನೋಡಿ, ನಲ್ವತ್ತು ವರ್ಷದವು ನೂರು ತೆಂಗಿನ ಮರ ಅವೆ, ಮುನ್ನೂರೈವತ್ತು ಮಾವಿನ ಮರ ಅವೆ, ಹುಣಸೆ ಗಿಡ, ಇಷ್ಟೆಲ್ಲ ಮಾಡಿ ಅಭಿವೃದ್ಧಿ ಮಾಡಿದ್ದೀವಿ. ಬೋರ್ವೆಲ್ಲು ಹಾಕ್ಸಿದ್ದೀವಿ. ಇದು ಪಂಚಾಯತಿಯಿಂದ ನಾವು ಸಾವಿರದ ಒಂಬೈನೂರ ಎಂಟು ಸಾವಿರದ ಇಸ್ವಿಯಲ್ಲಿ ಮನೆಗೆ ಪ್ಲಾನ್ ಸ್ಯಾಂಕ್ಷನ್ ತೊಗೊಂಡು ಎಲೆಕ್ಟ್ರಿಕ್ ತೊಗೊಂಡು ಮನೆ ಕಟ್ಟಿದ್ದೀವಿ. ಇದ್ರ ಮಧ್ಯೆ ಕುಮಾರಿಗೌಡ ಅನ್ನೋ ಒಬ್ಬ ಪಿ ಡಬ್ಲ್ಯೂನಲ್ಲಿ ಜೆ ಇ ಕೆಲಸಕ್ಕೆ ಸೇರ್ತಾನೆ. ಅವನು ಎಪ್ಪತ್ತೊಂದರಲ್ಲಿ ಮಂಜೂರಾದಂಗೆ ನಾಲ್ಕು ಎಕರೆಗೆ ಸರ್ವೆ ನಂಬರ್ ನೂರ ನಲ್ವತ್ತೊಂಬತ್ತಲ್ಲಿ ಮಂಜೂರು ಮಾಡಿಸ್ಕೊತಾನೆ. ನಮ್ಮದು ಸರ್ವೆ ನಂಬರ್ ನೂರ ನಲ್ವತ್ತೆಂಟು, ನೂರ ನಲ್ವತ್ತೆಂಟು ನೂರ ನಲ್ವತ್ತೊಂಬತ್ತಕ್ಕೂ ಭಾಳ ಭಾಳ ದೂರ ಇದೆ, ಒಂದು ಐನೂರು ಮೀಟ್ರ್ ಇದೆ. ಆ ನಂತರ ಏನು ಮಾಡ್ತಾನೆ ಅವನು, ನೂರ ನಲ್ವತ್ತೊಂಬತ್ತಲ್ಲಿ ಜಾಗ ಸಿಕ್ಕಿಲ್ಲ ಅಂದ್ಬಿಟ್ಟು ನೂರ ನಲ್ವತ್ತೆಂಟಕ್ಕೆ ಬರ್ತಾನೆ, ರಸ್ತೆಯಿಂದ ಬಲಭಾಗ. ಇದು ದೊಡ್ಡ ಸರ್ವೆ ನಂಬರ್ ನೂರ ನಲ್ವತ್ತೆಂಟು ನೂರ ನಲ್ವತ್ತೊಂಬತ್ತು. ಈ ಎರಡು ಸರ್ವೆ ನಂಬರ್ ಮಧ್ಯೆ ಕೆಂಗಲ್ ಕಣ್ವ ರೋಡ್ ಹಾದೋಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಅಲ್ಲಿ ದುರಸ್ತಿ ಮಾಡಿಸ್ಕೊಂಡು ಸುಮ್ಮನೆ ಇದ್ದು ಅಲ್ಲೂ ಪೊಸಿಷನ್ಗೆ ಹೋಗದೆ ಆಮೇಲೆ ಏನು ಮಾಡ್ತಾನೆ, ಈ ರೋಡಿಂದ ಬಲಭಾಗಕ್ಕೆ ಬರ್ತಾನೆ. ಎಂಬತ್ತಲ್ಲಿ ಇಲ್ಲಿ ದುರಸ್ತಿ ಮಾಡ್ತಾರೆ, ಕಣ್ವ ಕೆಂಗಲ್ ಕಣ್ವ ರಸ್ತೆ ಬಲಭಾಗಕ್ಕೆ ದುರಸ್ತಿ ಮಾಡ್ತಾನೆ. ಅದು ಎರಡನೇ ಸಾರಿ. ಅದು ಆಗಿಲ್ಲ ಅಂತ ಮೂರನೇ ಸಾರಿಗೆ ಎರಡ್ ಸಾವಿರದ ಒಂದರಲ್ಲಿ ನಾವು ಮನೆ ಕಟ್ಟಿರೋ ಜಾಗನ ದುರಸ್ತಿ ಮಾಡ್ತಾರೆ ಸರ್ವೆ ಅಧಿಕಾರಿಗಳು. ಮನೆ ಇರ್ತದೆ, ಮನೆ ಇದೆ ಅಂತ ರೆಕಾರ್ಡ್ ಮಾಡಲ್ಲ, ಬೋರ್ವೆಲ್ ಇದೆ ಅಂತ ರೆಕಾರ್ಡ್ ಮಾಡಲ್ಲ, ನಮ್ಮ ತಂದೆ ಸಮ ಏನು ರೆಕಾರ್ಡ್ ಮಾಡಲ್ಲ, ದುರಸ್ತಿ ಮಾಡ್ತಾರೆ. ಅದ್ರ ಮೇಲೆ ನಾವು ಎ ಸಿ ಕೋರ್ಟ್ಗೆ ಹೋದ್ವಿ. ಎ ಸಿ ಕೋರ್ಟು ತಹಸೀಲ್ದಾರ್ ಆರ್ಡರ್ನ ವಜಾ ಮಾಡಿ ಅವನು ಎ ಸಿ ಆರ್ಡರ್ ಮೇಲೆ ಹೈಕೋರ್ಟ್ಗೆ ಹೋದ. ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ನಂಬರು ಹತ್ತು ಸಾವಿರದ ಒಂಬೈನೂರ ಮೂವತ್ತೊಂದು ಮತ್ತು ಆರ್ ಎಸ್ ಎ ನಂಬರು ಎಂಟುನೂರ ಹತ್ತೊಂಬತ್ತು ಎಲ್ಲ ಕ್ಲಬ್ ಮಾಡಿ ಆದೇಶ ಮಾಡಿದ್ರು. ಆ ಕೋರ್ಟ್ ಆದೇಶದಲ್ಲಿ ನನಗೆ ಎಗನೆಸ್ಟ್ ಆಯಿತು. ನಾನು ಸುಪ್ರೀಂ ಕೋರ್ಟ್ಗೆ ಹೋದೆ. ಸುಪ್ರೀಂ ಕೋರ್ಟ್ ಏನು ಮಾಡಿದ್ರು, ನನ್ನ ಕೇಸ್ನ ವಜಾ ಮಾಡಿ ವಾಪಸ್ ಡಿವಿಷನ್ ಬೆಂಚ್ಗೆ ಹಾಕಿದ್ರು. ಡಿವಿಷನ್ ಬೆಂಚಲ್ಲಿ ಕೇಸ್ ಇನ್ನೂ ನಡೀತಾ ಇದೆ. Writ appeal number one one two four bar two zero two one ಇನ್ನೂ ಪೆಂಡಿಂಗ್ ನಡೀತಾ ಇದೆ. ಇದ್ರ ಮಧ್ಯೆ ಕೇಸಲ್ಲಿ ಇದ್ರು ಕೂಡ ಪದೇ ಪದೇ ಗುಂಪು ಕಟ್ಕೊಂಡು ಗುಂಪು ಕಟ್ಕೊಂಡು ಬರ್ತಾ ಇದ್ದಾರೆ. ಇದ್ರ ಮಧ್ಯೆ ಏನಾಗಿದೆ, ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಕುಮಾರಿಗೌಡನ ಹೆಸರಲ್ಲಿ ಎಕ್ಸ್ಪ್ರೆಸ್ ಹೈವೇಗೆ ಎರಡು ಎಕರೆ ಅಕ್ವೈರ್ ಆಗಿದೆ ಲ್ಯಾಂಡು.
ಪೇಪರ್ ನೋಟಿಫಿಕೇಶನ್ ಕೊಡ್ತೀನಿ, ಅವಾರ್ಡ್ ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಯಾವಾಗ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಅಂತ ಏನು ಬೋಗಸ್ ಮಾಡ್ಕೊಳೋನು ಅದರಲ್ಲೇ ಎರಡು ಎಕರೆ ಎಕ್ಸ್ಪ್ರೆಸ್ ಹೈವೇಗೆ ಅಕ್ವೈರ್ ಆಗಿದೆ. ಅದಕ್ಕೆ ಕಾಂಪನ್ಸೇಷನ್ ತೊಗೊಳಕ್ಕೆ ಇವನೇನು ಮಾಡಿದಾನೆ, ನನಗೆ ಹೈಯರ್ ಕಾಂಪನ್ಸೇಷನ್ ಬೇಕಂತ ಅರ್ಜಿ ಕೊಟ್ಟವನಲ್ಲಿ, ಪರಿಹಾರ ಕಡಿಮೆ ಆಯಿತು ಅಂತ. ಅದು ನಾವು ಲ್ಯಾಂಡ್ ಅಕ್ವಿಷನ್ ಆಫೀಸಲ್ಲಿ ಸರ್ಟಿಫಿಕೇಟ್ ಕಾಪಿ ತೊಗೊಂಡಿದ್ದೀವಿ ಆರ್ ಟಿ ಎನಲ್ಲಿ. ಎರಡು ಎಕರೆಯಲ್ಲಿ ಹೋಗಿದೆ, ಅವಾರ್ಡ್ ಆಗಿದೆ. ಅವಾರ್ಡ್ ಆಗಿದ್ರು ಅವಾರ್ಡ್ ಯಾಕೆ ತಗೋತಾ ಇಲ್ಲ ಅಂದರೆ ಒರಿಜಿನಲ್ ಸರೆಂಡರ್ ಮಾಡಬೇಕು ಅವನು, ಮೂಲ ದಾಖಲೆ ಸರೆಂಡರ್ ಮಾಡಬೇಕು. ಮೂಲ ದಾಖಲೆಗಳು ಇದ್ದಿದ್ರೆ ಅದನ್ನು ತೊಗೊಂಡ್ಬಿಡೋಣ. ಮೇನ್ ರೋಡ್ಗೆ ಯಾರು ಬಿಡ್ತಾರೆ ಜಮೀನ? ಒಂದು ಎಕರೆ ಸಿಕ್ಕಿದ್ರು ಗೊತ್ತಲ್ಲ ಅದ್ರ ವ್ಯಾಲ್ಯೂ ಎಷ್ಟಿದೆ. ಅಲ್ಲಿ ಹೋಗದೆ ಇದನ್ನೇ ನ್ಯಾಯಾಲಯಗಳಿಗೆ, ನಮ್ಮ ಮನೆಯವರು ನ್ಯಾಯಾಲಯಗಳಿಗೆ ನಾವು ಅನುಭವದಲ್ಲಿರೋ ಲ್ಯಾಂಡ್ನ ಅವನ ಲ್ಯಾಂಡು ಅಂತ, ಅವನು ನಾನು ಅನುಭವದಲ್ಲಿರೋ ಲ್ಯಾಂಡ್ನ ಅವನ ಅನುಭವದಲ್ಲಿದ್ದೀನಿ ಅಂತ ತಪ್ಪು ಮಾಹಿತಿ ಕೊಟ್ಟು ನ್ಯಾಯಾಲಯಗಳಿಗೆ ಮಾಡಿದ್ದಾರೆ. ಈ ಪದೇ ಪದೇ ಈ ಥರ ಗಲಾಟೆಗಳಾಗ್ತಾ ಇತ್ತು. ಮೊನ್ನೆ ಏನು ಮಾಡಿದ್ರು, ಡೆಪ್ಟಿ ಕಮಿಷನರು ರೋಡಲ್ಲಿ ಹೋಗ್ಬೇಕಾದ್ರೆ ಪೊಲೀಸ್ ವ್ಯಾನ್ ನಿಂತಿರೋದು ನೋಡಿ ಗಮನಿಸಿದ್ದಾರೆ ನಾಲ್ಕನೇ ತಾರೀಕು. ಅವಾಗ ಏನು ಮಾಡಿದ್ದಾರೆ, ಕರೆದು ಮೇನಲ್ಲಿ ಮೇ ನಾಲ್ಕು ಏ ಕರೀರಿ ಇಬ್ರು ಅಂತೇಳಿ ಎಸ್ ಪಿಗಳು ಇಬ್ಬರು ಪಾರ್ಟಿಗಳಿಗೂ ಕರೆದು ಡಿ ಸಿ ಚೇಂಬರಲ್ಲಿ ಮೀಟಿಂಗ್ ಆಯಿತು. ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದಂದು ಡಿ ಸಿ ಚೇಂಬರಲ್ಲಿ ಎಸ್ ಪಿ ಅವರಿದ್ದರು, ಅಡಿಷನಲ್ ಎಸ್ ಪಿ ಇದ್ದರು, ಡಿ ವೈ ಎಸ್ ಪಿ ಇದ್ದರು, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದರು, A D L R, D D L R, tahsildar, surveyor, V A R I ಎಲ್ಲ ಅಧಿಕಾರಿಗಳಿದ್ರು. ಡಿ ಸಿ ಅವರು ಏನಪ್ಪ ಎಷ್ಟು ವರ್ಷ ಹಿಂಗೆ ಜಗಳ ಮಾಡ್ಕೊಂಡಿರ್ತೀರ, ಇದೇನು ನಿಮಗೇನು ನೆಮ್ಮದಿಯಾಗಿ ಜೀವನ ಮಾಡೋದು ಬೇಡವಾ ನೀವು ಅಂತ ಕೇಳಿದ್ರು. ನಾನು ಅಂದೆ, ಸ್ವಾಮಿ ತಾವು ಹೇಗೆ ತೀರ್ಮಾನ ತಗೋತೀರೋ ನಾನು ಅದಕ್ಕೆ ಬದ್ಧ ಅಂದೆ. ಎಲ್ಲ ಆಫೀಸರ್ಸು ಇದ್ದರು, ಸುಮ್ಮನೆ ಬಿಟ್ರು. ಕುಮಾರಿಗೌಡನ್ ಕೇಳಿದ್ರು, ಏನಯ್ಯ ಎಷ್ಟು ವರ್ಷ ಹಿಂಗೆ ಜಗಳ ಆಡ್ಕೊಂಡಿರ್ತೀರ ನೀವು, ವಿದ್ಯಾವಂತರಾಗಿದ್ದೀರಿ ಇಬ್ರು, ನಾನು ಇಬ್ರಿಗೂ ಭಾಗ ಮಾಡಿಕೊಡ್ತೀನಿ ಅಂದೆ. ಭಾಗ ಮಾಡಿಕೊಡ್ತೀನಿ ಅಂದರೆ ಇಲ್ಲ ಇಲ್ಲ ಸರ್ ಹಂಗಾಗಲ್ಲ, ನಾನು ಒಪ್ಪಲ್ಲ, ಇದೆಲ್ಲ ನಂದೇ ಜಮೀನು ಫುಲ್ಲು ಅಂದ. ಏಳು ವರ್ಷ ಕೇಳಿದ್ರು. ಎಸ್ ಪಿ ಅವರು ಅಂದರು, ಏಯ್ ನೀನು ಡೆಪ್ಟಿ ಕಮಿಷನರ್ಗಿನ್ನ ದೊಡ್ಡವನ ನೀನು, ಅವ್ರು ಏನು ಹೇಳ್ತಾ ಇದ್ರೆ ಅದನ್ನು ಕೇಳು. ಇಲ್ಲ ಇಲ್ಲ ಕೇಳಲ್ಲ ಅಂದ. ಆಚೆ ಹೋಗು ಅಂದ್ರು. ಏನು ಆಚೆ ಹೋಗು ಅಂತೀರ ಹಾಗೆ ಅಂತ ಅವರೊಬ್ಬ ಬಂದಿದ್ದಾನೆ ಇಲ್ಲಿ ನಾಗೇಂದ್ರ ಅಂತ. ಮೋರ್ ಪರ್ಟಿಕ್ಯುಲರ್ಲಿ ಇಬ್ಬರು ಅಡ್ವೊಕೇಟ್ಗಳು, ಅಡ್ವೊಕೇಟ್ಗಳ ಕೆಲಸ ಏನಪ್ಪ ಅಂದರೆ ನ್ಯಾಯಾಲಯದಲ್ಲಿ ಕಕ್ಷಿದಾರ ಪರವಾಗಿ ಹೋರಾಡಬೇಕು ಅಥವಾ ಆಫೀಸ್ಗಳಲ್ಲಿ ಕೆಲಸ ಮಾಡಬೇಕು. ಅದು ಬಿಟ್ಟು ಜಂಪ್ ಮಾಡಿ ಕಾಂಪೌಂಡ್ನ ಸಿ ಸಿ ಕ್ಯಾಮ್ರಾದಲ್ಲಿ ಎಂಟ್ರಿ ಆಗಿದೆ, ಹೊಡೆದಾಕೋದು, ಕಾಂಪೌಂಡ್ ಹೊಡಿಯೋದು, ಕ್ಯಾಮ್ರಾ ಜಂಪ್ ಮಾಡಿ ಕಾಂಪೌಂಡ್ನ ಜಂಪ್ ಮಾಡಿ ನೋಡ್ಕೊಂಡು ಮಾತಾಡ್ತಾರೆ ಮಾಡ್ತಾ ಇದ್ದಾರೆ ಅಡ್ವೊಕೇಟ್ಗಳು. ಕೇಳಿದ್ರೆ ಇವರು ನಮ್ಮ ರಿಲೇಷನ್ ಅಂತಾರೆ. ಅಡ್ವೊಕೇಟ್ಗಳಿಗೆ ಅವ್ರಿಗೆ ಒಂದು ಇತಿಮಿತಿ ಇದೆ, ಅವ್ರೆಲ್ಲಿ ಏನು ಕೆಲಸ ಮಾಡ್ಬೇಕಂತ. ಇವ್ರ ಜೊತೆ ಬಂದು ಇವತ್ತು ಬೆಳಿಗ್ಗೆ ಏನು ಮಾಡೋರು, ಐದು ಗಂಟೆಯಲ್ಲಿ ನಿನ್ನೆ ನಾನು ಬೆಂಗಳೂರಿಗೆ ಹೊಟ್ಟೋಗಿದ್ದೆ. ನನ್ನ ಮಗ ಮತ್ತು ನಮ್ಮ ಇಬ್ಬರು ಚಿಕ್ಕ ಮಾವದಿರು ಇದ್ರು. ಚಿಕ್ಕ ಮಾವ ಇದ್ದು ಬೆಳಿಗ್ಗೆ ಐದು ಗಂಟೆಗೆ ವಾಕಿಂಗ್ ಹೋದಾಗ ಸೌಂಡ್ ಬರ್ತಾ ಇದೆ. ಸೌಂಡ್ ಬಂದು ಇವ್ರು ಏನು ಮಾಡಿದ್ದಾರೆ ಅಂದರೆ ನಾಲ್ಕೂವರೆಗೆ ಬಂದು ಕ್ಯಾಮ್ರಾ ಹೊಡೆದ್ಬಿಟ್ಟಿದ್ದಾರೆ. ಫಸ್ಟು ಕ್ಯಾಮ್ರಾ ಹೊಡೆದು ಗೇಟ್ ಹೊಡೆದು ಓಪನ್ ಮಾಡಿ ನಂತರ ಒಳಗಡೆ ಹೋಗಿ, ಈಗ ನೀವು ನೋಡಿದ್ರಲ್ಲ ಶೆಡ್ ಹಾಕಿರೋದು, ನೋಡಿದ್ರೆ ಶೆಡ್ ಹಾಕಿರೋದೆಲ್ಲ ಶೆಡ್ ಹಾಕಿದ್ದಾರೆ, ಸೇರಿಸ್ತಾರೆ, ಇನ್ನೆಲ್ಲಾರ್ದು ಬಿಟ್ಬಿಡ್ತಾರೆ. ಈ ಮನೆ ಹೊಡೆದು, ವಾಸದ ಮನೆ ಹೊಡೆದು ನೀವು ಬಂದಿದ್ರಿ. ಆಗ ಒಂದು ವರ್ಷ ಕೇಸ್ ಹಾಕಿರಲಿಲ್ಲ ಅವರು. ನಾನು ಯಾವಾಗ ಪೊಲೀಸ್ನವ್ರ ಮೇಲೆ ರಿಟ್ ಪಿಟಿಷನ್ ಹಾಕಿದೆ, ಇವ್ರೇನು ಕ್ರಮ ತಗೊಂಡಿಲ್ಲ ಅಂತ. ಆಮೇಲೆ ಅವ್ರು ಏನು ಮಾಡಿದ್ರು, ನಾಮಕಾವಸ್ಥೆಗೆ ಚಾರ್ಜ್ ಶೀಟ್ ಹಾಕಿದ್ರು. ನಾನು ಹೈಕೋರ್ಟಲ್ಲಿ ಡಿ ಜಿನ I ಜಿನ ಪಾರ್ಟಿ ಮಾಡಿದ್ಮೇಲೆ ನಾಮಕಾವಸ್ಥೆಗೆ ಅವ್ರ ಮೇಲೆ ಒಂದು ಚಾರ್ಜ್ ಶೀಟ್ ಹಾಕಿದ್ರು. ಆ ಚಾರ್ಜ್ ಶೀಟಲ್ಲಿ ಬರೀ ಮೂರು ಜನದ ಹೆಸರು ಸೇರಿಸಿದ್ದಾರೆ.
ಐವತ್ತರವತ್ತು ಜನ ಬಂದು ಮನೆ ಹೊಡೆದಿರೋದು. ಫೋಟೋಸ್ ಕೊಟ್ಟಿದ್ದೀನಿ, ಯಾರ್ದೂ ಅವ್ರು ತೊಗೊಂಡಿಲ್ಲ. ನಮಗೆ ಗೊತ್ತಿಲ್ಲ ರೀ ಅವ್ರ ಹೆಸರು ಅಂತ ಪೊಲೀಸ್ನವರು. ಆಮೇಲೆ ಅವರು ಕಂಪ್ಲೇಂಟ್ ಕೊಟ್ಟರೆ, ನನ್ನ ಮಕ್ಕಳು ಅಮ್ಮ ಜ ಜರ್ಮನಿ ಓದ್ತಾ ಇದ್ದಾನೆ, ನನ್ನ ಮಗ ಡಾಕ್ಟ್ರು, ನಮ್ಮ ಹೆಂಗಸ್ರು ಮಕ್ಕಳು ಎಲ್ಲರೂ ಸೇರಿಸಿ ಪದೇ ಪದೇ ಕಂಪ್ಲೇಂಟ್ ಕೊಡ್ತಾರೆ. ನಿಮ್ಮ ಕಾಪಿ ತೋರಿಸ್ಲದು? ಒಂದು ವಾರದಲ್ಲಿ ಎರಡು ಎರಡು ಕಂಪ್ಲೇಂಟ್ ಹಾಕಿದ್ದಾರೆ ನಮ್ಮ ಮೇಲೆ. ನೋಡಿ, ನಾವು ಅವ್ರ ಜಾಗಕ್ಕೆ ಹೋಗಿಲ್ಲ, ನಾವು ಇಲ್ಲಿರೋದು ಐವತ್ತು ವರ್ಷದಿಂದ. ಹೊರಗಡೆಯಿಂದ ನಮ್ಮ ಜಾಗಕ್ಕೆ ಬಂದು ನಮ್ಮ ಮೇಲೆ ಕಂಪ್ಲೇಂಟ್ ಹಾಕ್ತವ್ರೆ ಪೊಲೀಸ್ನವರು. ಆಮೇಲೆ ತಹಸೀಲ್ದಾರ್ ಕಡೆಯಿಂದ ಒನ್ not seven case ಹಾಕ್ಸ್ತಾ ಇದ್ದಾರೆ. ವಾರಕ್ಕೆ ಒಂದೊಂದು ಒಂದೊಂದು ಕೇಸ್ ಹಾಕ್ತಾ ಇದ್ದಾರೆ. ಎವ್ರಿ ವೀಕ್ ಒಂದೊಂದು ಕೇಸ್ ಹಾಕೋದು, ನಂಬರ್ ಆಫ್ ಎಫ್ I ಆರ್ನ ಜಾಸ್ತಿ ಮಾಡೋದು. ಅವ್ನು ನನ್ನ ಮಗ ಡಾಕ್ಟ್ರು ಹಾಸ್ಪಿಟಲ್ ಕೆಲಸ ಮಾಡ್ತಾನೆ, ಅವನ ಹೆಸರು ಸೇರಿಸೋದು. ಆಮೇಲೆ ಬೆಳಿಗ್ಗೆ ನಮ್ಮ ಚಿಕ್ಕ ಮಾವವ್ರು ಕೇಳೋಕೆ ಹೋಗಿದ್ದಕ್ಕೆ ಇವ್ರಿಗೂ ಹೆಂಗಸ್ರ ಕೈಲಿ ಓಡಿಸಿದ್ದಾರೆ, ನನ್ನ ಮಗನಿಗೂ ಓಡಿಸಿದ್ದಾರೆ, ಆ ಲೇಡೀಸ್ ಕಡೆಯಿಂದ ಓಡಿಸಿದ್ದಾರೆ. ನಾನು ಈ ಥರ ಕಾನೂನು ಕೈಗೆತ್ಕೋಬಾರ್ದು ಅಂತ ನಾನು ಸುಮ್ಮನೆ ಇದ್ದೀನಿ. ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದು channapatna ದಲ್ಲಿ. ನನಗೂ ಸಾಕಷ್ಟು ಜನ ಅಧಿಕಾರಿಗಳು ಪರಿಚಯ ಇದ್ದಾರೆ, ಪೊಲೀಸ್ ಪರಿಚಯ ಇದೆ. ದೇವ್ರು ನನ್ನನ್ನು ಚೆನ್ನಾಗಿ ಇಟ್ಟಿದ್ದಾನೆ. ನಾನು ದುರುದ್ದೇಶ ಬೇರೆ ಕಾನೂನು ಕೈಗೆತ್ಕೋಬಾರ್ದು, ಪೊಲೀಸ್ ಇದ್ದಾರೆ ಕ್ರಮ ತಗೋತಾರೆ ಅಂದರೆ ನಮ್ಗೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ. ಮೊನ್ನೆ ಹಾಕಿರೋ ಕ್ಯಾಮ್ರಾ ಅದು ಈಗ ರೀಸೆಂಟಾಗಿ ಅದನ್ನು ಹೊಡೆದು ಕಿತ್ತು ಅವ್ರು ಬೇರೆ ಕ್ಯಾಮ್ರಾ ತಂದು ಹಾಕೊಂಡಿದ್ದಾರೆ. ಅದಕ್ಕೆ ಮುಂಚೆ ಮನೆ ಹೊಡಿಬೇಕಾದ್ರೆ ಐದು ಸಿ ಸಿ ಕ್ಯಾಮ್ರಾಗಳು ಹೊಡೆದು ಡಿ ವಿ ಆರ್ ಎತ್ಕೊಂಡು ಹೋಗ್ಬಿಟ್ರು. ಅದು ರೆಕಾರ್ಡ್ ಆಗಿದೆ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದು ಎನ್ಕ್ವೈರಿ ನಡೀತಾ ಇದೆ. ಕೇಳಿದ್ರೆ ಪೊಲೀಸ್ನವ್ರು ಹೇಳ್ತಾರೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ, ಇನ್ವೆಸ್ಟಿಗೇಷನ್. ಮನೆಯಲ್ಲಿ ಒಂದು ಬೆಂಕಿ ಪಟ್ಟಣ ಬಿಟ್ಟಿಲ್ಲ, ಬಿ ಒಂದು ದೀಪ ಬಿಟ್ಟಿಲ್ಲ. ನಮ್ಮ ತಂದೆ ತಾಯಿ ಬಟ್ಟೆ, ನನ್ನ ಹೆಂಡತಿ ಮಕ್ಕಳು ಬಟ್ಟೆ, ನಮ್ಮ ಬಟ್ಟೆ, ಅಡುಗೆ ಸಾಮಾನು, ಒಂದು ಸ್ಟೋವ್, ಒಂದು ಬೆಂಕಿ ಪಟ್ಟಣ ಬಿಟ್ಟಿಲ್ಲ, ಒಂದು ಲೈಟ್ರ್ ಬಿಟ್ಟು ಎ ಟು ಝೆಡ್ ಮನೆಯೆಲ್ಲನೂ ದರೋಡೆ ಮಾಡಿ ಮನೆ ಡಿಮಾಲಿಷನ್ ಮಾಡಿದ್ರು. ನಮ್ಮ ವಾಚ್ಮ್ಯಾನ್ ಇದ್ದ ವೆಂಕಟಯ್ಯನಿಗೆ ಹೊಡೆದು, ಅವನ ಹರಿಜನರು ಅವ್ನಿಗೆ ಹೊಡೆದು ಎದುರಿಸಿ ಅವನ ಮೊಬೈಲ್ ಕಿತ್ಕೊಂಡು ಅವನ್ನ ತೊಗೊಂಡೋಗಿ ಹೊರಗಡೆ ಬಿಟ್ಟು, ಆ ಲಾಸ್ಟ್ ಟೈಮ್ ನೀವು ಬಂದಿದ್ರಿ, ಇಲ್ಲೇ ಪತ್ರಿಕಾ ಪ್ರಕಟಣೆ ಮಾಡಿದ್ವಿ. ನಾನು ಹೈಕೋರ್ಟ್ ಮೇಲೆ, ಹೈಕೋರ್ಟಲ್ಲಿ ಪೊಲೀಸ್ ಆಫೀಸರ್ಸ್ ಮೇಲೆ ರಿಟ್ ಪಿಟಿಷನ್ ಹಾಕಿದ ನಂತರ ರಿಟ್ ಚಾರ್ಜ್ ಚಾರ್ಜ್ ಶೀಟ್ ಹಾಕಿದ್ದಾರೆ. ಆ ಚಾರ್ಜ್ ಶೀಟಲ್ಲಿ ಆ ನೀಲಿ ರಮೇಶನ ಹೆಸರು ಬಿಟ್ಟಿದ್ದಾರೆ, ಹರ್ಷ ನಾಯ್ಡು ಹೆಸರು ಬಿಟ್ಟಿದ್ದಾರೆ, ಮಾದೇಶ್ ಅನ್ನೋ ಹೆಸರು ಬಿಟ್ಟಿದ್ದಾರೆ. ಅವ್ರು ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ ಪೊಲೀಸ್ನವರು, ನಾವೇನು ಮಾಡಿದ್ರು ನಮ್ಮ ಮೇಲೆ ಕ್ರಮ ತಗೊಳ್ಳಲ್ಲ. ಓಪನ್ ಆಗಿ ಹೇಳ್ತಾರೆ ಇವತ್ತು ಪೊಲೀಸ್ ಸ್ಟಾಫ್ ಎದುರುಗಡೆ, ಏ ಕೊಡ್ರಿ ಹೋಗಿ ಕೇಸು ನಮ್ಮ ಮೇಲೆ ಅಂತಾರೆ, ಹೋಗಿ ಕೊಡ್ರಿ ಅಂತಾರೆ. ನನಗೆ ಬೆಳಗ್ಗೆ ಐದು ಕಾಲ್ಗೆ ಫೋನ್ ಬಂತು ಬೆಂಗಳೂರಿಂದ. ನಾನು ಫೋನ್ ಮಾಡಿದೆ, ಅಷ್ಟು ಬೇಗ ಯಾರಿಗೂ ಅಧಿಕಾರಿಗಳಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ನಾನು ಆರೂವರೆ ಏಳು ಆದಮೇಲೆ ಎಸ್ ಪಿಗೆ ಫೋನ್ ಮಾಡಿದೆ, ಐ ಜಿಗೆ ಫೋನ್ ಮಾಡಿದೆ, ಎಲ್ಲ ಮಾಡಿದೆ. ಐ ಜಿಗೆ ಹೇಳಿದ್ರೆ ಎಸ್ ಪಿನ ಮೀಟ್ ಮಾಡಿ ಅಂತಾರೆ, ಎಸ್ ಪಿಗೆ ಹೇಳಿದ್ರೆ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಹೇಳಿದ್ದೀನಿ ಅಂತಾರೆ. ಈಗ ನೀವೇ ನೋಡಿದ್ರಿ, ಕಾನ್ಸ್ಟೇಬಲ್ ಐದು ಜನ ಕಾನ್ಸ್ಟೇಬಲ್ ಬಿಟ್ಟರೆ ಯಾರೂ ಇಲ್ಲ ಸ್ಥಳದಲ್ಲಿ. ಏನು ಮಾಡೋದು ಪಾಪ ಅವ್ರು ಏನು ಮಾಡ್ತಾರೆ? ಹ್ಞೂ ನಮ್ಮ ತೋಟದಲ್ಲಿ ಕೆಲಸ ಮಾಡೋರಿಗೆಲ್ಲ ಹೊಡೆಯೋದು, ಓಡಿಸೋದು ಇವ್ರನ್ನ. ಅವ್ರು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ, ಅದನ್ನು ಓಪನ್ ಮಾಡಲಿಲ್ಲ ಓಪನ್ ಮಾಡಲಿಲ್ಲ ಅದನ್ನು ಎಲ್ಲಿ ಏನು ಬೇಕೋ ಆ ಟೈಮಿಗೆ ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ ಡಿ ಸಿ ಅವರು. ಇವನೊಬ್ಬ ಅಧಿಕಾರಿ, ಇವನಿಗೆ ಕೊಟ್ಟಿರೋದೇ ಜಮೀನು ತಪ್ಪು, ನಾಲ್ಕು ಎಕರೆನ ನಾಲ್ಕು ಎಕರೆನ ಎಪ್ಪತ್ತೊಂಬತ್ತು ಎಂಬತ್ತಲ್ಲಿ ನಾಲ್ಕು ಎಕರೆ ಅಂತ ಆರ್ ಟಿ ಸಿ ಇದೆ. ಎಂಬತ್ತರಿಂದ ಈಚೆಗೆ ನಾಲ್ಕು ಎಕರೆನ ಹೆಕ್ಟೇರ್ ಅಂತ ತಿದ್ದಿಸ್ತಾನೆ. ಇದೊಂದೇ ಒಂದು ನೀವು ತಿಳ್ಕೊಳ್ಳಿ, ಎಲ್ಲರೂ ಈ ಭೂಮಿ ಮೇಲೆ ಹೆಕ್ಟೇರಲ್ಲಿ ಜಮೀನು ಕೊಟ್ಟಿದ್ದಾರೆ ಯಾರಿಗಾದ್ರು?
ಹಾಂ, ಪ್ರತಿಯೊಬ್ಬರಿಗೂ ಸುಳ್ಳು ಮಾಹಿತಿ ಕೊಡ್ತಾರೆ. ತಹಸೀಲ್ದಾರ್ಗೆ ಆಗಿದೆ ಸರ್ ಅಂತಾರೆ, ಡಿ ಸಿಗೆ ಆಗಿದೆ ಸರ್ ಅಂತಾರೆ. ಅದರಲ್ಲಿ ಸತ್ಯವಾಗಿ ವರ್ಕ್ ಮಾಡಿದಂದರೆ ಡೆಪ್ಟಿ ಕಮಿಷನರ್ ಒಬ್ಬರೇ ಪೂರ್ಣ ದಾಖಲೆಗಳನ್ನ ಡಿಗ್ ಮಾಡಿದ್ದವರು ದಾಖಲೆಗಳನ್ನ. ಮಿಕ್ನಾದವರೆಲ್ಲ ಹೈಯರ್ ಆಫೀಸರ್ಸ್ಗೆ ಮಿಸ್ಲೀಡ್ ಮಾಡ್ತಾರೆ ಕೆಳಗಡೆ ಅಂತ ಅಧಿಕಾರಿಗಳು. ನಾವು ಈಗ ಯಾವ ಲೆವೆಲ್ಗೆ ಹೋಗ್ಬೇಕು ಅಂತ ನನಗೂ ಅರ್ಥ ಆಗ್ತದೆ. ನಾನು ಫೈನಲಾಗಿ ಏನು ಮಾಡ್ತಾ ಇದ್ದೀನಿ, ನಿಮ್ಮ ಮುಂದೆ ಬಂದಿದ್ದೀನಿ, ನನಗೆ ಏನಾದರೂ ನ್ಯಾಯ ಸಿಕ್ಕಿದ್ರೆ ನಿಮ್ಮ ಕಡೆಯಿಂದಲೇ ನ್ಯಾಯ ಸಿಗಬೇಕು.
ಶಾಲೆಯಲ್ಲಿ ಹಂಗಾಮಿ ನೌಕರನಾಗಿ, ಶಾಲಾ ಶಿಕ್ಷಕನಾಗಿ ವರ್ಕ್ ಮಾಡೋಕೆ ಹೋಗ್ತಿದ್ದೆ. ಆಗಿಂದ ಇಲ್ಲಿ ಸಿಪಾಯಿ ರಾಮವ್ರು ಕೆಲಸ ಮಾಡ್ತಿದ್ದರು. ಇವತ್ತಿನವರೆಗೂ ನಾವು ಇಲ್ಲೇ ಇದೇ ಏರಿಯಾದಲ್ಲಿ ಓಡಾಡ್ತಾ ಹಲವಾರು ರೈತ ಕಾರ್ಯಕ್ರಮ ರೂಪಿಸ್ಕೊಂಡಿದ್ದು. ಆ ಕಾರ್ಯಕ್ರಮ ಓಡಾಡುವಾಗ ಅವರೇ ಇಲ್ಲಿ ಜಮೀನಲ್ಲಿ ಎಲ್ಲ ಅಭಿವೃದ್ಧಿ ಮಾಡಿರುವಂಥದ್ದು. ಸಿಪಾಯಿ ರಾಮು ತೋಟ ಅಂತಲೇ ಇದಕ್ಕೆ ಪ್ರಸಿದ್ಧಿಯಾಗಿದೆ. ಇಲ್ಲಿ ಬೇರೆಯವರು ಅನಧಿಕೃತವಾಗಿ ಪ್ರವೇಶಿಸೋರೆ ಅಂತ ನಮ್ಮ ಅಭಿಪ್ರಾಯ.
ಅವರು ರೈತರು ಈ ಕಡೆ ದನ ಕರ ಹೊಡ್ಕೊಂಡು ಬಂದು ಮೇಯಿಸ್ಬೇಕಾದ್ರೂ ಇದು ಸಿಲ ಸಿಪಾಯಿ ರಾಮು ಅವ್ರ ತೋಟ ಅಂತೇಳಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನನಗೀಗ ಒಂದು ನಲವತ್ತ ಆರು ಏಳು ವರ್ಷ ವಯಸ್ಸಾಗಿದೆ. ನಾನು ಐವತ್ತಾರು ಏಳು ವರ್ಷ ಆಗಿದೆ. ನಾನು ನಲವತ್ತು ವರ್ಷದಿಂದ ನೋಡಿದ್ದೀನಿ ಸಿಪಾಯಿ ರಾಮು ಅವ್ರ ತೋಟ ಅಂತಲೇ ಇದು ಹೆಸರಿರೋದು. ಅವ್ರದ್ದೇ ಇದು ಜಮೀನು ಅಂತ ನಮಗೆಲ್ಲ ಚೆನ್ನಾಗಿ ಮನವರಿಕೆ ಆಗಿದೆ.
channapatna ತಾಲೂಕು ಆರೋಕೊಪ್ಪ ಗ್ರಾಮದವನು. ನಾನು ಇಂಜಿನಿಯರಿಂಗ್ ಓದುವಾಗ ಎಲ್ಲರೂ ಲ್ಯಾಂಡ್ ಗ್ರ್ಯಾಂಟ್ಗೆ ಅಪ್ಲಿಕೇಶನ್ ಹಾಕ್ತಾಯಿದ್ರು. ಆವಾಗ ನಾನು ಒಂದು ಅಪ್ಲಿಕೇಶನ್ ಹಾಕಿದೆ. ಹಾಕಿದ ಪ್ರಕಾರ ನೈನ್ಟೀನ್ ಸೆವೆಂಟಿ ಒನ್ ಏಪ್ರಿಲಲ್ಲಿ ಎ ಸಿ ಅವರಿಂದ ನನಗೆ ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಗ್ರ್ಯಾಂಟ್ ಆಯಿತು. ಸೆವೆಂಟಿ ಒನ್ನಲ್ಲಿ ಗ್ರ್ಯಾಂಟ್ ಆಯಿತು. ಸೆವೆಂಟಿ ಟೂನಲ್ಲಿ ಹದ್ಬಸ್ತು ಮಾಡಿ ಕೋಡಿ ಫಿಕ್ಸ್ ಮಾಡಿದ್ರು. ಹೊಸ ನಂಬರ್ ಇನ್ನೂರೈವತ್ತೈದು ಅಂತ ಕೊಟ್ಟರು. ಅವತ್ತಿಂದ ನಾವು ಅನುಭವದಲ್ಲಿ ಬರ್ತಾಯಿದ್ವಿ. ಏಯ್ಟಿ ಏಯ್ಟಲ್ಲಿ ಈ ತೆಂಗಿನ ಸಸಿ ಮಾವಿನ ಸಸಿ ನೆಡ್ಲಿಕ್ಕೆ ಬಂದಾಗ ಪಕ್ಕದಲ್ಲಿ ವೀರಾಮು ಅನ್ನೋರು ನಾಲ್ಕು ಎಕರೆ ಮಿಲ್ಟ್ರಿ ಕೋಟದಲ್ಲಿ ನನಗಾದ ಹತ್ತೇ ಹತ್ತು ವರ್ಷದ ಮೇಲೆ ಫಿಫ್ಟೀನ್ ಟೆನ್ ನೈನ್ಟೀನ್ ಏಯ್ಟೀನಲ್ಲಿ ಅವ್ರಿಗೆ ನಾಲ್ಕು ಎಕರೆ ಗ್ರ್ಯಾಂಟ್ ಆಗಿತ್ತು. ನನ್ನ ಪ ಪಶ್ಚಿಮ ದಿಕ್ಕಲ್ಲಿದ್ದು ನಮ್ಮ ಕೆಲಸಗಾರರು ಬಂದಾಗ ಅಬ್ಜೆಕ್ಷನ್ ಮಾಡಿ ಗಲಾಟೆ ಮಾಡಿದ್ರು. ನಿಮ್ಮದು ರಿಕಾರ್ಡ್ ಇಲ್ಲ, ಬಂದು ನೀವು ಸೊಸೆ ಹಾಕೋಕೆ ಬಂದಿದ್ದೀರಿ ಅಂತೇಳಿ ಗಲಾಟೆ ಶುರು ಮಾಡಿದ್ರು. ಗಲಾಟೆ ಶುರು ಮಾಡಿದಾಗ ಇಲ್ಲೇ ರಂಗಸ್ವಾಮಿ ಅವ್ರ ಮನೆಯಲ್ಲಿ ಈಗಲೂ ಇದ್ದಾರೆ, ನೈಂಟಿ ಏಯ್ಟ್ ಇಯರ್ಸ್. ಅವ್ರ ಮೇಲೆ ನಾಯಕ್ ಸೇರಿಸಿ ನೋಡಿ ನಾನೇ ಗ್ರ್ಯಾಂಟ್ ಮಾಡಿಕೊಟ್ಟಿರೋದು, ಬಿಟ್ಕೊಟ್ಬಿಡು ಅಂತ ಬೇಕಾದಷ್ಟು ಅವ್ರು ಬಿಡಲಿಲ್ಲ. ನಾನು ex military man ex military man ಅಂತ ಗಲಾಟೆ ಮಾಡಿದ್ರು. ಆವಾಗ ಎಲ್ಲ ಪಂಚಾಯತಿನವರೆಲ್ಲ ಸೇರಿ ನಿಮ್ಗೆ ಸ್ವಲ್ಪ ತ್ರಾಸಾಗುತ್ತೆ, ಸಿವಿಲ್ ಸೂಟ್ ಫೈಲ್ ಮಾಡಿ, ಅವನೇನು ಡಾಕ್ಯುಮೆಂಟ್ ಕೊಡ್ತಾನೋ ಕೊಡಲಿ ಅಂದರು. ಆವಾಗ ಸಿವಿಲ್ ಸೂಟ್ ಫೈಲ್ ದಾಖಲು ಮಾಡಬೇಕಾದ್ರೆ ನಾನು ಏಯ್ಟಿ ಏಯ್ಟಲ್ಲಿ ಗೌರ್ಮೆಂಟ್ ಸರ್ವೀಸಲ್ಲಿದ್ದೆ. ಅದನ್ನು ನಮ್ಮ ತಾಯಿಯವರಿಗೆ ಸೇಲ್ ಮಾಡಿ, ಸಿದ್ದಮ್ಮ ಅನ್ನೋರಿಗೆ ಸೇಲ್ ಮಾಡಿ, ಸಿದ್ದಮ್ಮನಿಂದ ಅವ್ರ ಹೆಸರಿಗೆಲ್ಲ ಡಾಕ್ಯುಮೆಂಟ್ಸ್ ಟ್ರಾನ್ಸ್ಫರ್ ಮಾಡಿಸಿ ಸೂಟ್ ಫೈಲ್ ಮಾಡಿಸಿ, Channapatna civil suit court commission ಎಲ್ಲ ಆಗಿ decree tie declaration of title ಎಲ್ಲ ನಮ್ಮಂತೆ ಆಯಿತು.
ಆ ಟೈಟ್ಲ್ ಮೇಲೆ ಇದು ಡಿಕ್ರಿ ಆದಮೇಲೆ ರಾಮನಗರ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಅಪೀಲ್ ಹೋದರು. ಆರ್ ಎ ಅಪೀಲು ಡಿಸ್ಮಿಸ್ ಆಯಿತು. ಅಪೀಲ್ ಡಿಸ್ಮಿಸ್ ಆದಮೇಲೆ ಹೈಕೋರ್ಟ್ಗೆ ಆರ್ ಎಸ್ ಎ ಹೋದರು. ಹೈಕೋರ್ಟ್ನಲ್ಲಿ ಅವ್ರ ಅಪೀಲ್ ಡಿಸ್ಮಿಸ್ ಆಯಿತು. ಆರ್ ಎಸ್ ಎ ಡಿಸ್ಮಿಸ್ ಆದಮೇಲೆ ಅದನ್ನು ರಿವ್ಯೂ ಮಾಡಿ ಅಂತೇಳಿ ಆರ್ ಪಿ ಹಾಕಿದ್ರು. ಆರ್ ಪಿನೂ ಡಿಸ್ಮಿಸ್ ಆಯಿತು. ಆರ್ ಪಿ ಡಿಸ್ಮಿಸ್ ಆದಮೇಲೆ ಸುಪ್ರೀಂ ಕೋರ್ಟ್ಗೆ ಎಸ್ ಎಲ್ ಪಿ ಹೋದರು. S L P two thousand twenty ಟೂನಲ್ಲಿ dismiss ಆಯಿತು. ಈಗ ಪಕ್ಕ ಎಲ್ಲ ಕೋರ್ಟಲ್ಲಿ ಎಲ್ಲ ಕೇಸು ಡಿಸೈಡ್ ಆಗಿ ನಮ್ಮಂತೆ ಆಗಿದೆ. ಮುನ್ಸಿಫ್ ಕೋರ್ಟಿಂದ ಸುಪ್ರೀಂ ಕೋರ್ಟ್ವರೆಗೆ ಪರ್ಮನೆಂಟ್ ಇಂಜೆಕ್ಷನ್ನು ಡಿಕ್ರಿ ನನ್ನ ಪರವಾಗಿದೆ. ಈಗಿರುವಾಗ ಅವರು ಜಮೀನಿಗೆ ಕಾಲಿಡುವಷ್ಟಿಲ್ಲ. ಅಂಥದ್ರಲ್ಲಿ ನಾವು ಬಂದಾಗಲೆಲ್ಲ ನಮ್ಮ ವರ್ಕರ್ಸ್ ಮೇಲೆ ಗಲಾಟೆ ಮಾಡೋದು, ಪೊಲೀಸ್ನವ್ರ ಕಂಪ್ಲೇ ಫಾಲ್ಸ್, ನಂದು ಎಂಟು ಎಕರೆಗೆ ಅರ್ಜಿ ಹಾಕ್ಕೊಂಡಿದ್ದೀನಿ, ನಂದು ಎಂಟು ಎಕರೆ ಅಂತ ಫಾಲ್ಸ್ ಕಂಪ್ಲೇಂಟ್ ಕೊಡೋದು, ಎಫ್ ಐ ಆರ್ ಬುಕ್ ಮಾಡಿಸೋದು, ಹಿಂಗೇ ಕಿರುಕ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹನ್ನೆರಡು ಅವ್ರ ಮೇಲೆ ಎಫ್ ಐ ಆರ್ ಆಗೋದು, ನಮ್ಮ ಮೇಲೆ ಎಫ್ ಐ ಆರ್, ಗಲಾಟೆ. ಈಗ ಮೊನ್ನೆ ಎಲ್ಲ ನಾವು ಕೂತ್ಕೊಂಡು ನಾವೆಲ್ಲ ಕೆಲಸ ಮಾಡುವಾಗ ಇವತ್ತಿನ ದಿವಸ ನಾವು ಪೀಸ್ಫುಲ್ಲಾಗಿ ಒಳಗಡೆ ಇದ್ದರೆ ಯಾರ್ಯಾರು ಲೇಡೀಸ್ನೆಲ್ಲ ಒಂದು ಮೂವತ್ತು ಜನ ಕರ್ಕೊಬಂದು ನಮ್ಮ ಮೇಲೆ ಬೆಳಗ್ಗೆಯಿಂದ ಬೈಸಿ ಕೂಗಾಡಿಸಿ ಗಲಾಟೆ ಮಾಡಿ ಬಂದಿದ್ದರು. ಆ ಪೊಲೀಸ್ನವರು ನಮಗೆ ಭಾಳ ಸಹಾಯ ಮಾಡಿ ಅವ್ರನ್ನೆಲ್ಲ ಹೊರಗಡೆ ಕಳಿಸಿದ್ರು. ಇದು ಸಿಚುವೇಶನು. ನಿಮ್ಗೇನೇ ಜಮೀನು ಓನರ್ಶಿಪ್ ಬಗ್ಗೆ ನಿಮ್ಗೇನೇ ಕ್ಲಾರಿಟಿ ಬೇಕಾದ್ರೂ ನಾನು ಕೊಡ್ತೀನಿ.
ಸರ್, ನಿಮ್ಗೆ ಹೆಂಗೆ ಜಾಗ ಬಂತು? ನೀವು ಸರ್ಕಾರಿ ಹುದ್ದೆಲಿದ್ರಿ, ಇವಾಗ ನೀವು ಹೆಂಗೆ ಅಲಾಟ್ ಮಾಡಿಸ್ಕೊಂಡ್ರಿ?
ಕಮಾನ್ ಕಮಾನ್ ನಾನು ಆವಾಗ ಇಂಜಿನಿಯರಿಂಗ್ ಸ್ಟೂಡೆಂಟ್ ಮೊದಲೇ ಹೇಳಿದೆ, ಅದು ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ. Student can can also eligible for grant because education ಮುಗಿದ್ಮೇಲೆ ಅವರು ಅಗ್ರಿಕಲ್ಚರ್ ಮಾಡ್ತಾರೆ ಅನ್ನೋ ಕನ್ಸಿಡ್ರೇಷನಲ್ಲಿ ಗೌರ್ಮೆಂಟ್ ಕೊಡ್ಬೋದು ಅಂತ ಕಾನೂನಿದೆ. ನಾನು ಇಂಜಿನಿಯರಿಂಗ್ ಸ್ಟೂಡೆಂಟು, ಆವಾಗ ಗ್ರ್ಯಾಂಟ್ ಕೊಡ
ಇವಾಗ ಅಪಾಯಿಂಟಲ್ಲಿ ಇರಲಿಲ್ಲ.
ಇಲ್ಲ ಇಲ್ಲ, ಅದೆಲ್ಲ ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ.
ಇವಾಗ ನಿಮ್ಮ ಹತ್ರ ಮೂಲ ದಾಖಲೆಗಳಿಲ್ಲ ಅಂತ ಹೇಳಿ.
ಪ್ರತಿಯೊಂದು ಎ ಟು ಝೆಡ್ ಮೂಲ ದಾಖಲೆಗಳನ್ನು ಮುನ್ಸಿಫ್ ಕೋರ್ಟಿಂದ ಹಿಡಿದು ಫೈಲ್ಗಳನ್ನೇ ತರಿಸ್ಕೊಂಡು ಹೈಕೋರ್ಟ್ಗೆ ಡಿ ಸಿಯಿಂದ ಎಲ್ಲ ಫೈಲ್ಗಳನ್ನ ತೋರಿಸಿ ಪರ್ಫೆಕ್ಟಾಗಿದೆ. There is no doubt in documents to knock off the property of Komarigowda, V Ramu and associates planning all this ಅಂತ ಜಡ್ಮೆಂಟಲ್ಲೇ ಬರ್ತಿದ್ದಾರೆ.
ಒಟ್ಟಾರೆ ನಿಮಗೆ ಅಲಾಟ್ ಆಗಿದ್ದು ಎಷ್ಟು ಎಕರೆ ಸರ್?
ಒಂಬತ್ತು ಎಕರೆ ಮೂವತ್ತಾರು ಗುಂಟೆ ಅಥವಾ ನಾಲ್ಕು ಹೆಕ್ಟೇರ್ ಅಂತ ಎರಡೂ ಬರೆದಿದ್ದಾರೆ ಸಾಗುವಳಿ ಚೀಟಿನಲ್ಲಿ. Nine acres thirty six guntas or four hectares ಎರಡು ಮೆಜರ್ಮೆಂಟ್ ಬರೆದಿದ್ದಾರೆ.
ಸರ್, ಆವಾಗ ಎಕರೆಗೆ ಇರಲಿ, ಎಕರೆ ಅಂತ ಇರ್ತಿತ್ತು. ಹೆಕ್ಟೇರ್ ಅಂತ
ನೀವು ಎಕ್ಸ್ಪ್ಲೇನ್ ಮಾಡಿಸಿರಿ ಅಂತ
ಹಾಂ ಹೌದು, ಕರೆಕ್ಟ್ ಕರೆಕ್ಟ್.
ಹೆಂಗ್ ಬರೆದ್ರು ಸರ್ ಅನ್ನುವಂಥದ್ದು ಅಧಿಕಾರಿಗಳನ್ನು ಪ್ರಶ್ನೆ ಮಾಡ್ತಾರೆ.
ನಾಲ್ಕೂವರೆ ಎಕರೆ ಮೇಲೆ ಕೊಡುವಂಗಿಲ್ಲ ಅಂತ ಇತ್ತಲ್ಲ.
ಹೇಳ್ತೀನಿ ಕೇಳಿ. ಈಗ ಇದನ್ನು
ಹಾಂ ಸರ್.
ಕೋರ್ಟಲ್ಲಿ ರೈಸ್ ಆಯಿತು. ಕೋರ್ಟಲ್ಲಿ ರೈಸ್ ಆಗ ತಹಸೀಲ್ದಾರರಿಗೆ ಇನ್ವೈಟ್ ಮಾಡಿದ್ರು ಮುನ್ಸಿಫ್ ಕೋರ್ಟ್ಗೆ. ನಾನು ಹೇಳ್ತಾ ಇರೋದು ನೈಂಟಿ ಒನ್ನಲ್ಲಿ. ತಹಸೀಲ್ದಾರು ಕೋರ್ಟಿಗೆ ಬಂದು ನೈನ್ಟೀನ್ ಫಿಫ್ಟಿ ಸೆವೆನಿಂದ ಕರ್ನಾಟಕದಲ್ಲಿ ಹೆಕ್ಟೇರ್ ಆ್ಯಂಡ್ ಏಕರ್ಸ್ ಎರಡೂ ಪ್ರಾಕ್ಟೀಸಲ್ಲಿದೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ರೆಕಾರ್ಡ್ ಆಗಿದೆ.
ಸರ್, ಈಗ ಅವ್ರು ಹೇಳೋ ಪ್ರಕಾರ ನಿಮ್ಮದು ಮೇಲುಗಡೆ ಇದೆ ಒನ್ ಫಾರ್ಟಿ ಏಯ್ಟ್ ಸರ್ವೆ ನಂಬರ್ದು. ಅವ್ರಿಗೆ ಎನ್ ಎಚ್ಗೆ ಅಮೌಂಟ್ ಇದಾಗಿತ್ತು, ಅಮೌಂಟ್ಗೆ ಅಪ್ಲೈ ಹಾಕೊಂಡಿದ್ರು.
ವೆಯ್ಟ್ ವೆಯ್ಟ್ ಹಾಂ ಕರೆಕ್ಟ್ ಕರೆಕ್ಟ್ ವೆಯ್ಟ್ ವೆಯ್ಟ್
ಅಮೌಂಟ್ ತಗೊಂಡಿದ್ದೀರಾ ಇಲ್ಲ ಅಪ್ಲೈ ಮಾಡಿದ್ದೀರಾ ಸರ್ ತಾವು ಅಂತ?
ಅಮೌಂಟು ಕಮ್ಮಿ ಆಗೈತೆ, ಜಾಸ್ತಿ ಕೊಡಿ ಅಂತೇಳಿ ಅರ್ಜಿ ಬರೆದಿದ್ದೀರಿ ಅಂತ ಹೇಳವ್ರೆ.
ಸ್ವಲ್ಪ ಸ್ವಲ್ಪ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹ್ಞೂ.
ಅವರು ಏನು ಮಾಡಿದ್ರು, ಏನೇನೋ ಮಾಡೋದು ಗೋಲ್ಮಾಲ್ ಮಾಡಿಬಿಡಿ, ಅದೆಲ್ಲ ಬೇಡ. ಜಮೀನು ನಂದು ಆ ಕಡೆ ಇದೆ ಅಂತ ತೋರಿಸ್ಬಿಟ್ಟು ಪೇಪರಲ್ಲಿ ನಂದನ್ನು ನೋಟಿಫೈ ಮಾಡಿಸಿದ್ರು. ನಾ ಈ survey number two fifty five ರೋಡಿಂದ ಆ ಕಡೆಗಿದೆ ಅಂತೇಳಿ ಸ್ಕೆಚ್ ಮಾಡಿಸಿ ನೋಟಿಫೈ ಮಾಡಿಸಿದ್ರು. ನಾನೇನು ಮಾಡಿದೆ, ಇದು ಗೊತ್ತಿಲ್ಲ ನನಗೆ, ಆ ಕಡೆ ಇದೆ ಈ ಕಡೆ ಅಂತ ಇತ್ತು. ನಾನು ಈ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಬಿಟ್ಟು ಸರ್ವೆ ರಿಕಾರ್ಡ್ ಆಫೀಸ್ ರಾಮನಗರದಲ್ಲಿ ರಿಕಾರ್ಡ್ಸ್ ಎಲ್ಲ ಕೊಟ್ಬಿಟ್ಟು ನಾನು ಕನ್ಸೆಂಟ್ ಕೊಟ್ಬಿಟ್ಟೆ. ಯಾಕೆಂದರೆ ಒಂದು ಎಕರೆಗೆ ನಲ್ವತ್ತೈದು ಕೋಟಿ, ಇದು ನಲ್ವತ್ತೈದು ಲಕ್ಷ ಕೊಡ್ತಾಯಿದ್ದಾರೆ. ಎರಡು ಎಕರೆ ten thousand square metre allow ಮಾಡಿ ಅಲ ಇದು ಮಾಡಿದರು. ಕುಮಾರಿಗೌಡ ನನ್ನ ಹೆಸರೆಲ್ಲ ಬಂತು. ನನಗೆ ನನಗೆ ತೊಂಬತ್ತು ಲಕ್ಷ ಬರ್ತದಲ್ಲ, ತಗೊಂಬಿಡಿ ಸ್ವಾಮಿ ಅಂತ ಹೇಳ್ಬಿಟ್ಟು I have given my consent, I have submitted all my documents. Twenty seven one two thousand ನೈನ್ಟೀನಲ್ಲಿ land acquisition officer ಸ್ಪಾಟಿಗೆ ಬಂದರು ಸ ಅಲಾಂಗ್ ವಿತ್ ಸರ್ವೇಯರ್. ಬಂದ್ಬಿಟ್ಟು ಏನು ಇದು ರೋಡಿಂದ ಆ ಕಡೆಗಿದೆ, ನಿಮ್ದು ಈ ಕಡೆಗಿದೆ ಅಂತ ಆಫ್ಟರ್ ವೆರಿಫೈಯಿಂಗ್ ನಾನು ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ನಲ್ಲ, ವೆರಿಫೈ ಮಾಡಿಬಿಟ್ಟು ಈ ಲ್ಯಾಂಡು ರಸ್ತೆಗೆ ಬರಲ್ಲ, ಅಕ್ವಿಷನ್ಗೆ ಬರಲ್ಲ ಅಂತ ಲೆಟ್ರ್ ಕೊಟ್ಟರು. ಅದೇ ಕೋರ್ಟು ವೆರಿಫೈ ಮಾಡಿದೆ.